ಸುಮಾರು ಜನ ಹೇಮಾ ನಮಗೆ ಪಿಗ್ಮೆಂಟೇಷನ್ ಸುಮಾರು ವರ್ಷದಿಂದ ಆಗಿದೆ, ಬಂದು ಕಲೆಗಳು ಹಾಗೆ ಇದೆ, ಉಳ್ಕೊಂಡಿದೆ ಅನ್ನೋರಿಗೆ ರಾಮಬಾಣ ಇವತ್ತಿನ ಈ ವಿಡಿಯೋ. ನಾನು ಇವತ್ತಿನ ಮಾಡ್ತಿರೋದು ಒಂದು ಅತಿ ಅದ್ಭುತವಾದ ಮುಲತಿ ಮತ್ತು ರೋಸ್ ವಾಟರ್ದು ಸಿರಮ್ ಮತ್ತು ಕ್ರೀಮ್. ಇದನ್ನು ನೀವು ಎಷ್ಟು ದಿನ ಎಷ್ಟು ತಿಂಗಳು ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. Welcome to Hema Nagaraj Vlogs. ನಾನು ಹೇಮಾ. ಪಿಗ್ಮೆಂಟೇಷನ್ ಮಾರ್ಕ್ಸ್ಗೆ ರಾಮಬಾಣ ಇವತ್ತಿನ ಈ ಸೀರಮ್. ಪಿಗ್ಮೆಂಟೇಷನ್ಗೆ ರಾಮಬಾಣ ಈ ಸಿರಮ್ಮು. ಇದು ಬುಡದಿಂದ ಪಿಗ್ಮೆಂಟೇಷನ್ನ 100% ತೆಗೆಯುತ್ತೆ. ಅದಕ್ಕೆ ನಾನೇ ಎಕ್ಸಾಂಪಲು. ಫೇಸ್ ಗ್ಲೋ ನೋಡಿ ಎಷ್ಟು ಬಂದಿದೆ ಕೇವಲ ಒಂದೇ ಅಪ್ಲಿಕೇಶನ್ಗೆ. ಇವತ್ತಿನ ವಿಡಿಯೋಲಿ ನಾನು ಅತಿ ಅದ್ಭುತವಾದ ಪಿಗ್ಮೆಂಟೇಷನ್ ಇರೋರಿಗೆ ಒಂದು ರಾಮಬಾಣ ತಂದಿದ್ದೀನಿ. ಏನು ಅಂತೀರಾ? ನೀವು ಮುಲತಿ ಬಗ್ಗೆ ತುಂಬ ಕೇಳಿದ್ದೀರ ನನ್ನ ವೀಡಿಯೋಸಲ್ಲಿ. ಮುಲ್ತಾನಿ ಮಿಟ್ಟಿಯಲ್ಲ, ಮುಲತಿ ಬಗ್ಗೆ. ಮುಲತಿಯಲ್ಲಿ ಒಂದು ಕ್ರೀಮ್ ತೋರಿಸ್ತಾ ಇದ್ದೀನಿ, ಮುಲತಿಯಲ್ಲಿ ಒಂದು ಇವತ್ತು ಸಿರಮ್ ತೋರಿಸ್ತಾ ಇದ್ದೀನಿ. ಸೊ ಎರಡು ಏನಂತೀವಿ, ಮ್ಯಾಜಿಕ್ ಕ್ರಿಯೇಟ್ ಮಾಡುತ್ತೆ ನಿಮ್ಮ ಸ್ಕಿನ್. ನನ್ನ ಸ್ಕಿನ್ಗಂತೂ ಮ್ಯಾಜಿಕ್ ಕ್ರಿಯೇಟ್ ಮಾಡಿದೆ, ನಿಮಗೂ ಅದೇ ಆಗುತ್ತೆ. ಓಕೆನಾ? ಸತತವಾಗಿ ಕನ್ಸಿಸ್ಟೆನ್ಸಿಲಿ ವಿತ್ ಪ್ಯಾಚ್ ಟೆಸ್ಟ್ ಮಾಡಿದ್ರೆ ಡೆಫಿನೆಟಾಗಿ ಯಾರ್ಯಾರು ಮುಲತಿ ಯೂಸ್ ಮಾಡ್ತಿದ್ದೀರೋ, ಯಾರ್ಯಾರು ಮುಲತಿ ಆಗಿಬರುತ್ತೋ ಅವರೆಲ್ಲ ಇದನ್ನು ಮಾಡ್ಬೋದು. ಮುಲತಿ ಸಿರಮ್ ಆಗಿರ್ಬೋದು, ಮುಲತಿ ಕ್ರೀಮ್ ಆಗಿರ್ಬೋದು. ಸೊ ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ಮಾಡೋದು ಅಂತ ಡೀಟೇಲಾಗಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಅದಕ್ಕೆ ಮುಂಚೆ ನಾನಿಲ್ಲಿ ಮುಲತಿ ಅಂತ ಹೇಳಿದ್ದೀನಿ. ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಗೆ ಅದು ಗೊತ್ತಾಗ್ತಿಲ್ಲ, ಮುಲ್ತಾನಿ ಮಿಟ್ಟಿನ ಮುಲ್ತಾನಿ ಮಿಟ್ಟಿನ ಅಂತ ಕೇಳ್ತಿದ್ದಾರೆ. ಡೆಫಿನೆಟಾಗಲ್ಲ, ಮುಲತಿ ಮುಲತಿ ಅಂತಲೇ ಅದೊಂದು ಗಿಡಮೂಲಿಕೆಗಳು. ನಿಮ್ಗೆ ಆ ಪೌಡ್ರು ನಾನು ವಾಟ್ಸಪ್ ಲಿಂಕ್ ಕೊಡ್ತೀನಿ, ಆಯಿತಾ? ಇವತ್ತು ಹಾಕ್ತೀನಿ. ನಿಮ್ಗೆ ಅದು ಓಪನ್ ಆಗ್ತಿಲ್ಲ ಓಪನ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಡೆಫಿನೆಟಾಗಿ ಓಪನ್ ಆಗ್ತಿದೆ ಅದು. ಸೊ ಇನ್ನೊಂದು ಸಲ ಏನಾದ್ರು ಇದಿರ್ಬೋದು ಅಷ್ಟೇ, ಇಂಟರ್ನೆಟ್ ಪ್ರಾಬ್ಲಮಿಂದ ಏನಾದ್ರು ಇದಾಗಿರ್ಬೋದು. ಇನ್ನೊಂದು ಸಲ ಟ್ರೈ ಮಾಡಿ. ಸುಮಾರು ಜನ ಮ್ಯಾಮು, ಶಾಲಿನಿ ಮ್ಯಾಮ್ ಅಂತ, ಶಾಲಿನಿ ಮ್ಯಾಮ್ ಅಂತ ಒಬ್ಬರು ಮೆಸೇಜ್ ಹಾಕಿದ್ರು ನನಗೆ, ದುಡ್ಡುದು ಅಂತ. ಮ್ಯಾಮ್ ದುಡ್ಡಿಗೆ ನಾನು ಗ್ಯಾರಂಟಿ, ನಿಮ್ಗೆ ಏನು ಬೇಕೋ ಪ್ರಾಡಕ್ಟ್ಸ್ ನೀವು ತಗೊಳ್ಳಿ. ಯಾಕಂದರೆ ಅವ್ರು ನಮ್ಮ ಚಿರಪರಿಚಿತರು ಅಂತಲೇ ಹೇಳ್ಬೋದು. ಓಕೆನಾ? ಕೇರಳದವರೇ ಅವರು, ತ್ರಿಶೂರವರೇ, ಆರ್ಡ್ರ್ ಮಾಡ್ಕೊಳ್ಳಿ. ಓಕೆ, ಆ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಶಾಲಿನಿ ಮ್ಯಾಮ್ದು ಕ್ವೆಶ್ಚನ್ ಇದು. ಇನ್ನೊಂದು ಸುಮಾರಷ್ಟು ಜನಕ್ಕೆ ಡೌಟ್ಸ್ ಇದೆ, ಹೇಮಾ ದುಡ್ಡೆಲ್ಲಿ ಹೋಗುತ್ತೆ ಹಾಗೆ ಹಿಂಗೆ ಅಂತ. ದುಡ್ಡು ಎಲ್ಲೂ ಹೋಗಲ್ಲ, ಅವ್ರು ನಮ್ಮ ತುಂಬ ಪರಿಚಯಸ್ಥರು, ನಂಬಿಕಸ್ಥರು, ನೀವು ಕೇರಳದವರೇ ಅವರು. ನೀವು ಮಾಡಿ ಆನ್ಲೈನಲ್ಲಿ ನಿಮ್ಗೆ ಕಳಿಸ್ತಾರೆ. ಓಕೆ, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಇವತ್ತಿನ ರೆಮಿಡಿ ನಾನು ಏನು ಮಾಡಿದ್ದೀನೋ, ಯಾರ್ಯಾರ ಹತ್ರ ಮುಲತಿ ಇದೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ, ಇದು ಸಿರಮು ಪ್ಲಸ್ ಒಂದು ಪ್ಯಾಕ್. ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಸತತವಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಪ್ಯಾಚ್ ಟೆಸ್ಟ್ ಮಾಡ್ದಲ್ಲಿ ಸ್ಕಿನ್ನು ನಂತರ ಆಗುತ್ತೆ. ನಾವೇನು ಹುಟ್ಟಿದ ತಕ್ಷಣ ಪಳ್ಪಳ ಅಂತ ಏನು ಹೊಡಿತಿರ್ಲಿಲ್ಲ, ರೆಮಿಡೀಸ್ ಮಾಡಿಕೊಂಡು ನಾವು ಇದು ಮಾಡ್ಕೊಂಡಿರೋದು. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ. ಈ ಬೌಲ್ಗೆ ನಾನು ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಮುಲತಿ ಹಾಕ್ತಾಯಿದ್ದೀನಿ. ಮಿಟ್ಟಿಯಲ್ಲ, ಮುಲತಿ. ಓಕೆ, ಮುಳುಗ ನಾನಿಲ್ಲಿ ರೋಸ್ ವಾಟರ್ ಮಾಡ್ತೀನಿ. ಮುಲತಿ ರೋಸ್ ವಾಟರ್.
ಸೊ ಒಂದು ಅರ್ಧ ಚಮಚಕ್ಕೆ 1ರಿಂದ 1 ಚಮಚದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಈ ಥರ ಆಗಬೇಕು. ಓಕೆ, ಇದು ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಲಿ. ಓಕೆ, 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ಇನ್ನೊಂದು ಬೌಲ್ ತೊಗೊಳ್ತೀನಿ. ಈ ಥರ ಒಂದು ಕರ್ಚಿಫು ಮಲ್ಬಟ್ಟೆಯನ್ನು ತೊಗೊಳ್ಳಿ. ಸುಮಾರು ಒಂದು 10 ನಿಮಿಷ ಇದನ್ನು ಸೋಕ್ ಮಾಡಿದ್ದೆ, ಮುಲತಿ ಮತ್ತು ರೋಸ್ ವಾಟರ್. ಅದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಈ ಮೇಲ್ಗಡೆ ಭಾಗ ಏನು ಮಾಡಬೇಕು ಅಂತ, ಯಾವುದು ವೇಸ್ಟ್ ಆಗಲ್ಲ. ಇದು ನಮಗೆ ಅಪ್ಪಟವಾದ ಮುಲತಿ ಸಿರಮ್. ಇನ್ನೂ ಸಿರಮ್ ಆಗಿಲ್ಲ, ಸಿರಮ್ ಆಗ ದಾರಿಲಿದೆ. ಓಕೆ, ಈಗ ಈ ರೆಸಿಡ್ಯೂ ವೇಸ್ಟ್ ಆಗಲ್ಲ, ಇದಕ್ಕೂ ಕೆಲಸ ಇದೆ. ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಗ್ಲಿಸರಿನ್ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈಗ ಹೆಂಗೂ ನಾನು ರೋಸ್ ವಾಟ್ರು ಹಾಕಿದ್ದೀನಿ, ಆಯಿತಾ? ಗ್ಲಿಸರಿನ್ ಹಾಕಿದ್ದೀನಿ, ರೋಸ್ ವಾಟ್ರ್ ಇದೆ, ಮುಲತಿ ಇದೆ. ಈಗ ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ನೋಡಿ, ಈ ಬಾಟ್ಲಿಗೆ ನಿಮ್ಗೆ ಅಲೋವೆರಾ ಜೆಲ್ಗೆ ವ್ಯತ್ಯಾಸ ಗೊತ್ತಾಗ್ತಿಲ್ಲ. ನಾನು ಇಲ್ಲೇ ತೊಗೊಳ್ಳಿ ಅಲ್ಲೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ಕ್ವಾಲಿಟಿ ಈ ಥರ ಇರಬೇಕು. ನೋಡಿ, ಈ ಬಾಟ್ಲಿಗೂ ಅದಕ್ಕೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ ನಿಮಗೆ? ಎಲ್ಲಾದರೂ ತೊಗೊಳ್ಳಿ, ಬಟ್ ಇವಾಗ ನಾನು ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀವಿ ಅಂದರೆ ಬೆರ್ತ್ಕೊಂಡು ನಿಮಗೆ ನೋಡಿ ಇಲ್ಲಿ ಸಪ್ರೇಟ್ ಸಪ್ರೇಟ್ ಕಾಣ್ತಿದೆಯಲ್ಲ, ಈ ಥರ ಕಾಣಬಾರ್ದು. ಒಂದೇ ಸಲ ಮಿಕ್ಸ್ ಆಗಿಬಿಡ್ಬೇಕು. ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಟ್ಯಾಪ್ ಮಾಡ್ತೀನಿ. ಇದು ಯಾವಾಗ ಯೂಸ್ ಮಾಡಬೇಕು ಪ್ರತಿಯೊಂದು ನಾನು ಹೇಳ್ತೀನಿ ಇವತ್ತಿನ ವೀಡಿಯೋನ. ಓಕೆ, ಹೊಸಬ್ರು ಯಾರಾದರೂ ನೋಡ್ತೀರೋ ಗೊತ್ತಲ್ಲ, ಲೈಕು ಶೇರು ಸಬ್ಸ್ಕ್ರೈಬು. ನೀವು ಲೈಕ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಬರುತ್ತೆ, ಶೇರು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಬರಲ್ಲ, ಹೈಪ್ ಮಾಡೋದ್ರಿಂದನೂ 1 ರೂಪಾಯಿ ಕೊಡಲ್ಲ ಯೂಟ್ಯೂಬು, ಜಸ್ಟ್ ಪಾಯಿಂಟ್ಸ್ ಕೊಡ್ತಾರೆ. ನೋಡಿ, ಇನ್ನೂ ಸ್ವಲ್ಪ ನಿಮ್ಗೆ ಗೊತ್ತಾಗ್ತಿರ್ಬೋದು ಈಗ ಅಲ್ವಾ? ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಮುಲತಿ ಸಿರಮು. ಮುಲತಿಲಿ ಪಿಗ್ಮೆಂಟೇಷನ್ ತೆಗೆಯೋ ಶಕ್ತಿ ಇದೆ, it's proven. Pigmentation ಅಂದರೆ ಮುಲತಿ, ಮುಲತಿ ಅಂದರೆ ಪಿಗ್ಮೆಂಟೇಷನ್, ಆಯಿತಾ?
ನೋಡಿ, ನಮಗೆ just 2 to 3 minutes serum ready ಆಯಿತು. ನೆಕ್ಸ್ಟ್ ಇದನ್ನು ಪಕ್ಕಕ್ಕೆ ಇಡ್ತೀನಿ. ಈಗ ಈ ಬೌಲೇ ತೊಗೊಳ್ತೀನಿ. ಓಕೆ, ಈ ರೆಸಿಡ್ಯೂ ಏನಿದೆಯೋ ಇದನ್ನು ಹಾಕ್ಕೊಳ್ತೀನಿ. ಇದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು ಅಂತ ಹೇಳ್ತೀನಿ. ತೊಗೊಂಡಿರೋದು ತಾವರೆ ಹೂವಿನ ಪುಡಿ. ತಾವರೆ ಹೂವನ್ನ ಒಣಗಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಓಕೆ, ತಾವರೆ ಹೂವಿನ ಪುಡಿ. ಶತಾವರಿ ಹಾಕಿದ್ದೀನಿ. ಶತಾವರಿ ಮತ್ತು ನಮಗೆ ಲೋಟಸ್ ಹೂವಿನ ಒಣಗಿಸಿ ಪುಡಿ ಮಾಡಿರೋದು ಎರಡು ರಾಮಬಾಣ ನಮ್ಮ ಹೈಪರ್ ಪಿಗ್ಮೆಂಟೇಷನ್. ಹೈಪರ್ ಪಿಗ್ಮೆಂಟೇಷನ್ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಮಾಡ್ಕೊಳ್ಬೋದು. ಡರ್ಮಿಸು, ಎಪಿಡರ್ಮಿಸು, ಸ್ಪಾಟು, ಬಟರ್ಫ್ಲೈ ಎಲ್ಲರೂ. ಸೊ ಇದನ್ನು ನಾನು ಒಂದಿನದ ಸಿಹಿ ಮೊಸರು ಹಾಕಿ ಕಲಿಸ್ಕೊಳ್ತಿದ್ದೀನಿ. ಓಕೆ, ಹಂಕರ್ಡ್ ಅಂತಾರಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಮೊಸರಿನ ಗಟ್ಟಿ ಅಂಶ ಇದು ಒಂದಿನದ್ದು. ಇದನ್ನು ಚೆನ್ನಾಗಿ ಮೊಸರಲ್ಲೇ ಕಲಿಸ್ಕೊಬೇಕು. ಅದಕ್ಕೆ ನಾನು ಹಂಕರ್ಡನ್ನ ತೊಗೊಂಡಿರೋದು. ಏನಿಲ್ಲ, ಮೊಸರು ಮಾಡಿಬಿಟ್ಟು ಒಂದು ಕರ್ಚಿಪಲ್ಲಿ ಕಟ್ಬಿಡಿ, ಗಟ್ಟಿ ಮೊಸರು ಬರುತ್ತೆ ಅಷ್ಟೇ. ನಮ್ಮ ಆಡು ಭಾಷೆಯಲ್ಲಿ ಗಟ್ಟಿ ಮೊಸರನ್ನ ಹಂಕರ್ಡ್ ಅಂತಾರೆ. ಈ ಮಟ್ಟಕ್ಕಿದ್ರೆ ಸಾಕು ಪ್ಯಾಕು. ಓಕೆ, ತಾವರೆ ಹೂವಿನ ವಿಶೇಷತೆ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಓಕೆ, ಸೊ ಇದಿರಲಿ, ಯಾವಾಗ ಯೂಸ್ ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಈಗ ಮುಲತಿ ಇದು ಸ್ವಲ್ಪ ಇದೆ ಸಿರಮು, ಆಯಿತಾ? ಇದನ್ನು ಯೂಸ್ ಮಾಡಬೇಕಾಗಿರೋದು towards the end of the remedy. But ನಾನು ವಿಡಿಯೋ ಮಾಡೋಕ್ಕೆ ಮುಂಚೆ ನಿಮಗೆಲ್ಲ ಗೊತ್ತು, ನಾನೊಂದು ಮಸಾಜಿಂಗ್ ಕ್ರೀಮ್ ಹಾಕೇ ಹಾಕ್ತೀನಿ ಮುಖಕ್ಕೆ ಅಂತ. ಓಕೆ, ಅದರಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಒಂದು ಮಸಾಜ್ ಮಾಡ್ತೀನಿ ಅಷ್ಟೇ. ಇದನ್ನು ಈಗ ಯೂಸ್ ಮಾಡೋದಿಲ್ಲ, ಪ್ಯಾಕ್ ಆದಮೇಲೆ ಯೂಸ್ ಮಾಡೋದು. ಬಟ್ ನನ್ನ ಹತ್ರ ಇತ್ತು ಎಕ್ಸ್ಟ್ರಾ ಅಂತ ಈಗ ಹಾಕ್ಕೊಳ್ತಿದ್ದೀನಿ. ನಾನೊಂದು 4 ದಿನಕ್ಕೆ ಆಗಷ್ಟು ಮಾಡ್ಕೊಂಡಿದ್ದೀನಿ. ಫೈನ್. ಈ ಥರ ಮಾಡಬಾರ್ದು ಅಂತ ಏನಿಲ್ಲ, ಮಾಡ್ಬೋದು. ಸಿರಮಲ್ಲಿ ಮಸಾಜ್ ಮಾಡಬಾರ್ದು ಅಂತ ಎಲ್ಲೂ ರೂಲ್ಸ್ ಇಲ್ಲ, ಮಾಡ್ಬೋದು. ಸ್ಕಿನ್ ಟೆಕ್ಸ್ಚರ್ ನೋಡಿ ಹೆಂಗಾಗುತ್ತೆ ಅಂತ. ನಾನು ಯಾವುದೇ ಪ್ಯಾಕ್ ಹಾಕ್ಕೊಳ್ಳೋಕೆ ಮುಂಚೆ ಒಂದು ಮಸಾಜ್ ಕೊಟ್ಟೇ ಕೊಡ್ತೀನಿ ಸ್ಕಿನ್ಗೆ. ಓಕೆನಾ? ಈಗ ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ. ಆಮೇಲೆ ಅದೆಲ್ಲ ಒಳಗಡೆ ಪೆನಿಟ್ರೇಟ್ ಆಗುತ್ತೆ. ಆಮೇಲೆ ಪ್ಯಾಕ್. ಈಗ 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ.
ತಾವರೆ ಹೂದ ಬಗ್ಗೆ ಹೇಳಂಗಿದ್ರೆ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಮತ್ತು ಶತಾವರಿ, ಶತಾವರಿ ತಾವರೆ ಅಂದರೆ ಪಿಗ್ಮೆಂಟೇಷನ್ಗೆ, ಶತಾವರಿ ಹೈಪರ್ ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ, ಆಯಿತಾ? ಆಮೇಲೆ ತಾವರೆ ಎಲೆಗಳನ್ನ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಈಗಾಗಲೇ ನನ್ನ ಹಳೆ ವೀಡಿಯೋಸಲ್ಲಿ ನಾನೊಂದು ವೀಡಿಯೋ ಶೇರ್ ಮಾಡಿದ್ದೆ ನಿಮಗೆ, I think 1 month or 1.5 months back. Link ಕೇಳಿ ಕೊಡ್ತೀನಿ. ಅದರಲ್ಲಿ ತಾವರೆ ಎಲೆಗಳನ್ನ ಫ್ರೆಶ್ಶಾಗಿ ಯೂಸ್ ಮಾಡಿದ್ದೆ. ನಾನು ಈಗಾಗಲೇ ವೀಡಿಯೋ ಶೇರ್ ಮಾಡಿದ್ದೀನಿ. ಪಪ್ಪಾಯ, ದಾಳಿಂಬ್ರೆ, ಆರೆಂಜು ಮತ್ತು ತಾವರೆ ಎಲ್ಲ ಒಣಗಿಸಿ ನಾನು ಯೂಸ್ ಮಾಡ್ಕೊಳ್ತೀನಿ ನನ್ನ ಸ್ಕಿನ್ಗೆ. ಫೈನ್. ತಾವರೆ, ಶತಾವರಿ. ಫಸ್ಟು ತಾವರೆ ವಿಷಯ ಹೇಳ್ಬಿಡ್ತೀನಿ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ತೆಗಿಯೋಕ್ಕೆ, ಎಸ್ಪೆಷಲಿ ಹೈಪರ್ ಪಿಗ್ಮೆಂಟೇಷನ್ಗೆ ರಾಮಬಾಣ. ಹೈಪರ್ ಪಿಗ್ಮೆಂಟೇಷನ್ ಅಂದರೆ ಪ್ರತಿಯೊಂದು ಪಿಗ್ಮೆಂಟೇಷನು ಬರುತ್ತೆ ಅದ್ರ ಕೆಳಗಡೆ. ಫೈನ್. ನೆಕ್ಸ್ಟ್ ಶತಾವರಿ, ಒಂದು ಸಲ ಸರ್ಚ್ ಮಾಡಿ ಶತಾವರಿ. ಒಪ್ಪ ಹೈಪರ್ ಪಿಗ್ಮೆಂಟೇಷನ್, ಪಿಗ್ಮೆಂಟೇಷನ್ ವೆರೈಟಿಗೆ ಶತಾವರಿ ರಾಮಬಾಣ. ಸೇಮ್ ಲೈಕ್ ಮುಲತಿ. ಯಟ್ ಅಗೇನ್ ಕೆಲವ್ರಿಗೆ ಮುಲತಿ ಸೂಟ್ ಆಗುತ್ತೆ, ಕೆಲವ್ರಿಗೆ ಶತಾವರಿ ಸೂಟ್ ಆಗುತ್ತೆ. ಶಾಸ್ತ್ರಿ ಮ್ಯಾಮ್ ನಿಮ್ಮದು ಡ್ರೈ ಸ್ಕಿನ್ ಅಂತ ಹೇಳಿದ್ರಲ್ಲ, ನಾನು ಏನು ರೆಮಿಡಿ ಮಾಡ್ಕೊಳ್ತೀನೋ ಪ್ಯಾಚ್ ಟೆಸ್ಟಲ್ಲಿ ಮಾಡ್ಕೊಳ್ಳಿ ನೀವು. ಓಕೆ, ಅಕಸ್ಮಾತ್ ಸ್ವಲ್ಪ ಡ್ರೈ ಆದರೆ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಅದನ್ನು ನಿಮ್ಮ ಕಮೆಂಟಲ್ಲಿ ನೆನ್ನೆ ಹೇಳಿದ್ದೀನಿ. ಓಕೆ, ನಾನು ಎಕ್ಸ್ಟ್ರಾ ಇತ್ತು ಅಂತ ಸಿರಮ್ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡೆ. ಅಕಸ್ಮಾತ್ ನಿಮ್ಮ ಹತ್ರ ಎಕ್ಸ್ಟ್ರಾ ಇಲ್ಲ ಅಂದರೆ ಡೈರೆಕ್ಟಾಗಿ ಫೇಸ್ನ ಹಸಿ ಹಾಲಲ್ಲಿ ಇದು ಮಾಡಿಬಿಟ್ಟು ಪ್ರತಿ ಸಲ ಹೇಳ್ದಂಗೆ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಸಿರಮ್ ಹಾಕ್ಕೊಳ್ಳಿ. ನಾನು ಇವಾಗ ಮತ್ತೆ ಸಿರಮ್ ಹಾಕ್ಕೊಳ್ತೀನಿ. ಇದು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ನನಗಾಗಿದೆ ಅಂದರೆ ನಿಮಗೆ ಡೆಫಿನೆಟಾಗಿ ಆಗುತ್ತೆ. ಇನ್ನು ಕನ್ಸಿಸ್ಟೆನ್ಸಿ ನಾ ಅದೇ ಹೇಳಲ್ವಾ, ಟೈಮ್ ಕೊಡಿ, ಟೈಮ್ ಕೊಡಿ ಸ್ವಲ್ಪ ಸ್ಕಿನ್ಗೆ, ಆಯಿತಾ? ಅದು ಅಡ್ಜಸ್ಟ್ ಆಗಬೇಕು ನಿಮ್ಮ ಇದಕ್ಕೆ. 8 ನಿಮಿಷ, 8 ನಿಮಿಷದಲ್ಲಿ ತೆಗೆದುಬಿಡಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸಿರಮ್ ನಾನೇನು ಮಾಡಿದ್ನೋ ಅದನ್ನು ನೀವು ಕೈ ಪಿಗ್ಮೆಂಟೇಷನ್ ಇರುತ್ತಲ್ಲ ಅಲ್ಲೂ ಯೂಸ್ ಮಾಡ್ಬೋದು. ನಾನು ಕೈಗೂ ಯೂಸ್ ಮಾಡ್ಕೊಳ್ತೀನಿ, ಕಾಲ್ಗೂ ಸಿರಮ್ ಯೂಸ್ ಮಾಡ್ಕೊಳ್ತೀನಿ. ಓಕೆ, ಫೇಸ್ ವಾಶ್ ಮಾಡ್ಕೊಳ್ತೀನಿ, ಯಾಕಂದರೆ ನಾನು ಸಿರಮ್ ಹಾಕಬೇಕಲ್ಲ ಈಗ. ಫ್ರೆಂಡ್ಸ್ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಈಗ ಕಂಪ್ಲೀಟ್ ಡ್ರೈ ಮಾಡ್ತೀನಿ. ಯೂಶ್ವಲಿ 20% ಆಫ್ ಮಾಯಿಶ್ಚರೈಸರ್ ಇರಲಿ ಅಂತ ಹೇಳ್ತೀನಲ್ಲ, ಸೊ ಈಗ ಬೇಡ, ಯಾಕಂದರೆ ನಾನು ಸಿರಮ್ ಹಾಕಬೇಕು. ಕಂಪ್ಲೀಟಾಗಿ ಡ್ರೈ ಮಾಡ್ಕೊಳ್ತೀನಿ. ಫೈನ್. ಈಗ ನಾನು ಸಿರಮ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅಲ್ಲಿ ಆವಾಗಲೇ ಎಕ್ಸ್ಟ್ರಾ ಇತ್ತು ಅಂತ ಮಸಾಜ್ ಮಾಡಿದೆ. ಸೊ ಸಿರಮ್ಮು 1 or 2 drops ಅಷ್ಟೇ ಹಾಕ್ಕೊಳ್ಳೋದು. ಫೈನ್, ಅಷ್ಟೇ. ಚೆನ್ನಾಗಿ ಮಸಾಜ್ ಮಾಡ್ಕೊ. 1 or 2 drops, not more than that. Okay, ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇನ್ನೇನಾರು ನಿಮ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾರು ನಿಮ್ಗೆ ಕ್ಯೂರೀಸ್ ಇದ್ದರೆ ವಾಟ್ಸಪ್ದು ಲಿಂಕ್ ಇವತ್ತು ಮತ್ತೇನೋ ಹಾಕ್ತೀನಿ, ಧಾರಾಳವಾಗಿ ಪೇ ಮಾಡಿ ತೊಗೊಳ್ಳಿ. ನಾ ಹೇಳ್ದಂಗೆ ಏನೂ ಇದಾಗಲ್ಲ ನಿಮ್ಮ ದುಡ್ಡು, ಅವರು ನಂಬಿಕಸ್ತರು ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಓಕೆನಾ? ಬೇರೆ ಬ್ರ್ಯಾಂಡ್ ತೊಗೊಳಂಗಿದ್ರೆ ನನಗೆ ಐಡಿಯಾ ಇಲ್ಲ, <laughs> ಏನು ಎತ್ತ ಹೆಂಗಿರುತ್ತೆ ರಿಸಲ್ಟು ಅಂತ ನಂಗೆ ಗೊತ್ತಿಲ್ಲ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮಗೆ ಕಂಟೆಂಟ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ನೀವು ಲೈಕ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಬರುತ್ತೆ, ನೀವು ಶೇರ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ 1 ರೂಪಾಯಿ ಬರೋಲ್ಲ. ಹೈಪ್ ಮಾಡೋದ್ರಿಂದ ಚಾನಲ್ಲು ಬೆಳೆಯುತ್ತೆ ಅಷ್ಟೇ. ನೀವು ಯಾರ್ಯಾರು ಮೆಂಬರ್ಶಿಪ್ ತೊಗೊಳ್ಬೇಕು ಅಂತ ಎಲ್ಲ ಇದ್ದೀರಾ, ಯಾರ್ಯಾರಿಗೆ ಈ ಚಾನಲ್ ಬಗ್ಗೆ ಏನಂತೀರಾ ರೆಮಿಡೀಸು, ಹೋಪ್ಸು, ಇಂಪ್ರೂವ್ಮೆಂಟ್ಸ್ ಆಗಿದೆ, ದಯವಿಟ್ಟು ಒಂದು ಹೈಪ್ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.